ಬಹಳ ಇದೆ.
ನೀವು ಮಾಡೋದಕ್ಕ ಈಗ ನಮ್ ಕಡೆ ಏನೋ ಇದು ಬೇರೆ ರಾಜ್ಯದಾಗ ಇದ್ರ ಲಾಭ ಪಡ್ಕೊಳ್ತಾ ಇದಾರೆ. ಇವತ್ತು ಅದಕ್ಕಾಗಿ ನೀವು ಒಂದು ಎಕ್ಸ್ಪರ್ಟ್ ಕಮಿಟಿ ಮಾಡ್ರಿ. ಎಕ್ಸ್ಪರ್ಟ್ ಕಮಿಟಿ ಮಾಡಿಬಿಟ್ಟು ನಮ್ಮ ಭಾಗದಾಗ ಏನ್ ರಿಸೋರ್ಸಸ್ ಅದಾವ, ಆ ರಿಸೋರ್ಸಸ್ ನ ಯಾವ ರೀತಿ ಇಲ್ಲಿ ಇಂಡಸ್ಟ್ರೀಸ್ ಆಗ್ಬೋದು, ಯಾವ ರೀತಿ ನಾವು ಇದನ್ನ ಇಲ್ಲಿ ಎಂಪ್ಲಾಯ್ಮೆಂಟ್ ಇನ್ಕ್ರಿಮೆಂಟ್ ಮಾಡ್ಬೋದು ಅನ್ನುವಂಥದ್ದೆಲ್ಲ ಚಿಂತನೆ ಮಾಡ್ಬೇಕು. ಅದು ನಿರ್ಧಾರ ತಗೋಬೇಕು. ಅದಕ್ಕೆ ಟ್ಯಾಕ್ಸ್ ಎಕ್ಸಂಪ್ಷನ್ ಕೊಡಬೇಕು, ಕಡಿಮೆ ಬೆಲೆಯಲ್ಲಿ ಲ್ಯಾಂಡ್ ಬ್ಯಾಂಕ್ ಕೊಡಬೇಕು, ಸಬ್ಸಿಡಿ ಕರೆಂಟ್ ಕೊಡಬೇಕು. ಇವೆಲ್ಲ ಆದಾಗ ಇಲ್ಲಿ ಇಂಡಸ್ಟ್ರಿ ಬರ್ತದೆ. ಬಹಳ ನೀವೆಲ್ಲ ಒಂದು ಇನ್ನೊಂದು ನಂದು ಇನ್ನೊಂದು ಕಡೆ ಬೇಡಿಕೆ ಏನಂತಂದ್ರೆ, ಈಗ ಮೊನ್ನೆ ತಾನೇ ಏನು ನಿಮ್ಮ ಒಂದು ನಮ್ಮ ಸರ್ಕಾರದಲ್ಲಿ ಮೊನ್ನೆ ಒಂದು ಆ ಮೊನ್ನೆ ಮುಖ್ಯಮಂತ್ರಿಗಳು ವಿಶೇಷವಾಗಿ ಒಂದು ಬೆಂಗಳೂರು ಮುಂಬೈ ಕಾರಿಡೋರ್ ಮಾಡ್ಬೇಕನ್ನುವಂಥದ್ದು ಮಾಡಿದ್ದಾರೆ. ಅದು ಅತಿ ಶೀಘ್ರದಲ್ಲಿ ಆಗ್ಬೇಕು, ಅದು ನಾನು ಸ್ವಾಗತ ಮಾಡ್ತೀನಿ. ಅದರಿಂದ ಬಹಳಷ್ಟು ಒಂದು ಆರು ಸಾವಿರ ಎಕರೆ ನಲ್ಲಿ ಮಾಡ್ಬೇಕಂತೇಳಿ ಆಗಿದೆ. ಈ ಫಸ್ಟ್ ಫೇಸ್ ನಲ್ಲಿ ಮೂರ್ ಸಾವಿರ ಎಕರೆ ಆಗ್ಲೇ ಇದಾಗಿದೆ, ಅಕ್ವಿಸಿಷನ್ ಆಗಿದೆ. ಅದನ್ನ ಉಳಿದಂಥದ್ದು ಕೂಡ ಮಾಡ್ಬೇಕು. ಈಗ ಯಾಕಂದ್ರೆ ನೀವು ಈ ಕೈಗಾರಿಕೆ ನಮ್ಮ ಇಲ್ಲಿ ಬೆಳಿಬೇಕಂತಂದ್ರೆ ಏನು ಬಂಡವಾಳ ಹೂಡಿಕೆದಾರರು ಬರ್ತಾರೆ, ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷ, ಇದು ಎರಡು ಲಕ್ಷ ಕೋಟಿ ಬಂಡವಾಳ ಏನಾದ್ರೂ ಹಾಕಿದ್ರೆ ನಮ್ಗೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಉದ್ಯೋಗಗಳು ಸೃಷ್ಟಿ ಆಗ್ತವೆ ಅನ್ನುವಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೀನಿ. ಆ ಜೊತೆಗೆ ಬೇರೆಯವರು ಕೂಡ ಬೇಡಿಕೆ ಇಟ್ಟಿದ್ರು, ಇಲಾಖಾವಾರು ಪ್ರಗತಿ ಪರಿಶೀಲನಾ ಸಭೆ ಕೂಡ ಇಲ್ಲಿ ಸುವರ್ಣಸೌಧದಲ್ಲಿ ನಡಿಬೇಕು ಮತ್ತು ಕ್ಯಾಬಿನೆಟ್ ಮೀಟಿಂಗ್ ಕೂಡ ತಿಂಗಳಲ್ಲಿ ಒಂದು ಬಾರಿ ಆದರೂ ಇಲ್ಲಿ ನಡೆಯುವಂತ ನೀವು ಮಹತ್ತರವಾದಂತ ನಿರ್ಧಾರ ತೆಗೆದುಕೊಳ್ಬೇಕಂದ್ರೆ, ಇಲ್ಲ ಅಂತಂದ್ರೆ ಎಲ್ಲ ಬೆಂಗಳೂರಿಗೆ ಬರ್ಬೇಕು ನಾವು.
ಓಕೆ,
ಅಲ್ಲಿ ಏನು ಕೆಲಸಗಳು ನಾವು ಅಲ್ಲಿ ಬಂದ್ರೆ ಹದಿನೈದು ದಿನ ಆದ್ಮೇಲೆ ಮತ್ತೊಂದು ದಿನ ಹದಿನೈದು ದಿನ ಬಿಟ್ಟು ಹೋಗ್ತೀವಿ, ಯಾವ ಕೆಲಸಗಳಾಗೋದಿಲ್ಲ.
ಆಯ್ತು ಆಯ್ತು, ಮುಗಿಸ್ರಿ.
ಆಮೇಲೆ ಮಲಪ್ರಭಾ ನದಿ ಧಾರವಾಡ ಸವದತ್ತಿ ಸುತ್ತಮುತ್ತಲ ಪ್ರದೇಶಗಳಿಗೆ ಜೀವನಾಡಿ ಆಗಿದೆ, ಅದರ ಹೂಳೆತ್ತುವ ಪರಿಣಾಮಕಾರಿ ಕೆಲಸ ಆಗ್ಬೇಕು. ಆಮೇಲೆ ಉತ್ತರ karnataka ಕ್ಕೆ ಆ ಬಂಡವಾಳ ಹೂಡಿಕೆದಾರನ ಆಕರ್ಷಿಸಲು ಕೈಗಾರಿಕೆ ನೀತಿಯನ್ನು ರೂಪಿಸಬೇಕು. ಆಮೇಲೆ ಇನ್ನೊಂದು ವಿಶೇಷ ಅಂತಂದ್ರೆ, ಹುಬ್ಬಳ್ಳಿಯಲ್ಲಿ ಸ್ಥಾಪಿತವಾಗಿರುವಂತಹ karnataka ದ ಏಕೈಕ ಕಾನೂನು ವಿಶ್ವವಿದ್ಯಾಲಯ ಅಂತಂದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಅದನ್ನ ನಾಮಕರಣ ಮಾಡ್ಬೇಕು. ಈಗಾಗಲೇ ಅವರು ಯತ್ನಾಳ್ ಅವರು ಪ್ರಸ್ತಾಪ ಮಾಡ್ತಾ ಇದ್ರು, ಇಡೀ ವಿಶ್ವವೇ ಮೆಚ್ಚಿಕೊಂಡಂತ ಮಹಾನ್ ನಾಯಕ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಫೋಟೋವನ್ನು ಕೂಡ ಬಹುಶಃ ಸಂವಿಧಾನವನ್ನು ಕೊಟ್ಟಂತ ಮಹಾತ್ಮನ ಒಂದು ಫೋಟೋ ಕೂಡ ಎಲ್ಲಿರಬೇಕು ಅನ್ನುವಂಥದ್ದು ನಿರ್ಧಾರ ಮಾಡಿ ಗಾಂಧೀಜಿಯವರ ಸಮಾನ ಒಂದು ಇದರಲ್ಲಿ ಅದನ್ನು ಕೂಡ ನೀವು ಹಾಕ್ಬೇಕು ಅನ್ನುವಂಥದ್ದು ಕೂಡ ನಾನು ಕೇಳ್ಕೊಳ್ತಾ ಇದ್ದೀನಿ. ಸನ್ಮಾನ್ಯ ಅಧ್ಯಕ್ಷರೇ, ಇನ್ನೂ ಒಂದೆರಡು ಮೂರು.
ಸಾಕು ಸಾಕು. ಈಗ ಉಳಿದಿದ್ದು ಲಕ್ಷ್ಮಣ ಸವದಿಯವರು ಅದನ್ನ ನಿಮ್ದು ಮುಂದುವರಿಸ್ತಾರ.
Okay, thank you thank you.
okay, ಹಾ ಸರ್ ಮಾತಾಡಿ ಸರ್.
ಸನ್ಮಾನ್ಯ ಅಧ್ಯಕ್ಷರೇ, ಈ ಚಳಿಗಾಲ ಅಧಿವೇಶನ belagavi ದಲ್ಲಿ ಕರೆದು ವಿಶೇಷವಾಗಿರ್ತಕ್ಕಂಥ ಚರ್ಚೆಗಳಿಗೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ತಮಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳಿ, ನಾನು ಅಧಿಕಾರಿಗಳನ್ನ ಆಹ್ವಾನಿಸಬೇಕು, ಕರಿಬೇಕು ಅಂತ ಹೇಳಿ ನಮಗೆ ವಿನಂತಿ ಮಾಡಿದ್ದೀನಿ. ಬಹುತೇಕ ನೀವು ಕಳಿಸಿದ್ದೀರಿ ಅಂತ ಕಾಣುತ್ತೆ,
ಬಂದ್ರು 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 ಬಂದ್ರು
ಹಗುರವಾಗಿ ಬರ್ತಾ ಇದ್ದಾರೆ. ಅಧ್ಯಕ್ಷರೇ, ಬಹಳಷ್ಟು ಜನ ನಮ್ಮ ಹಿರಿಯ ಶಾಸಕರು ವಿಶೇಷವಾಗಿ ಉತ್ತರ karnataka ದ ಬಗ್ಗೆ ಚರ್ಚೆಯನ್ನ ಬಹಳ ಗಂಭೀರವಾಗಿ ಚರ್ಚೆಯನ್ನು ಮಾಡಿದ್ದಾರೆ. ಅದಕ್ಕೆ ನಾನು ದನಿಗೂಡಿಸ್ತಾ, ಉತ್ತರ karnataka ಅಂತಂದ್ರೆ ಇವತ್ತಿನ ಕಲ್ಯಾಣ karnataka ಮತ್ತು ಈ ಕಡೆ ಕಿತ್ತೂರು karnataka. ಮೊದಲು ನಾವು ಆರು ಜಿಲ್ಲೆಯವರು ಮುಂಬೈ ವಿಧಾನಸೌಧಕ್ಕೆ ಹೋಗ್ತಿದ್ದೀವಿ. ಆ ಕಡೆ ಇರ್ತಕ್ಕಂಥವ್ರು ಆ ಆರು ಏಳು ಜಿಲ್ಲೆಯ ಶಾಸಕರು ಹೈದರಾಬಾದಕ್ಕೆ ಹೋಗ್ತಿದ್ರು. ಅದಕ್ಕೆ ಹೈದರಾಬಾದ್ karnataka, ಇದು ಮುಂಬೈ karnataka. ನನ್ನ ಕ್ಷೇತ್ರದ ಮೊದಲನೇ ಶಾಸಕರ ಆಯ್ಕೆಯಾಗಿ ಮುಂಬೈ ಅಧಿವೇಶನಕ್ಕೆ ಹೋಗ್ತಾ ಇದ್ರು ವಿಧಾನಸಭೆಗೆ.
ಹೌದು.
ಮೊನ್ನೆ ಮಹಾರಾಷ್ಟ್ರದ ಒಬ್ಬರು ಮತಿಹೀನರು ಒಂದು ಸ್ಟೇಟ್ಮೆಂಟ್ ಮಾಡಿದ್ರು, belagavi ಯನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಬೇಕು ಅಂತ. ಮಾಧ್ಯಮದವರು ನಮ್ಮನ್ನು ಚರ್ಚೆ ಮಾಡಲಿಕ್ಕೆ ಕರೆದ್ರು. ಮಹಾರಾಷ್ಟ್ರದ ಒಬ್ಬರು ಈ ತರ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಈ belagavi ಕೇಂದ್ರಾಡಳಿತ ಪ್ರದೇಶ ಆಗಬೇಕು ಅಂತ ಹೇಳಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ. ನಾನು ಅದಕ್ಕೆ ಮತಿಹೀನರು ಅಂತೇಳಿ ಕರೆದೆ. ನಾನು ನಾವು ಕೇಳಬೇಕಾಗತ್ತೆ, ಹಾಗಾದ್ರೆ ನಾವು ಮೊದಲನೇ ಬಾರಿಗೆ ಮುಂಬೈ ಅಧಿವೇಶನಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಮುಂಬೈದಲ್ಲಿನೂ ನಮ್ಮದು ಹಕ್ಕಿದೆ ಅಂತಕ್ಕಂಥ ಮಂಡನೆಯನ್ನು ಕೂಡ ನಾವು ಮಾಡಬೇಕಾಗುತ್ತೆ. ನಾವು ಕೇಂದ್ರ ಸರ್ಕಾರಕ್ಕೆ ಆಹ್ವಾನ ಕೊಡೋಣ ಮತ್ತು ವಿನಂತಿಯನ್ನು ಮಾಡೋಣ. ಇವತ್ತೇನು belagavi ಯನ್ನ ಕೇಂದ್ರಾಡಳಿತ ಪ್ರದೇಶ ಅಂತ ಹೇಳಿ ಮಾಡಬೇಕು ಅಂತ ಹೇಳಿ ಮಹಾರಾಷ್ಟ್ರದವರು ಹೇಳಿಕೆಯನ್ನು ಕೊಟ್ಟಿದ್ದಾರಲ್ಲ, ನಾವು ಕೇಂದ್ರ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆ ಕಳಿಸೋಣ. ಮುಂಬೈಯನ್ನ karnataka ಕ್ಕೆ ಬಿಟ್ಟುಕೊಡಿ, belagavi ಯನ್ನ ಮಹಾರಾಷ್ಟ್ರಕ್ಕೆ ತಗೊಳ್ಳಿ.
ನಮ್ಮ ಪೂರ್ವಜರು ಅಲ್ಲಿ ಹೋಗಿ ಆಡಳಿತ ಮಾಡಿದ್ದಾರೆ. ಆ ನ್ಯಾಯ ತೀರ್ಪು ಕೊನೆಗೊಳ್ಳುವವರೆಗೆ ಮುಂಬೈಯನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಬೇಕು ಅಂತ ಹೇಳಿ ನಮ್ಮ ಸರ್ಕಾರದಿಂದ ನಾವು ಕೇಂದ್ರ ಸರ್ಕಾರಕ್ಕೆ ಕಳಿಸುವಂತ ಒಂದು ವ್ಯವಸ್ಥೆ ಆಗ್ಬೇಕು. ಇದನ್ನ ಬಹುತೇಕ ಎಲ್ಲಾ ಪಕ್ಷದ ಶಾಸಕರು ಒಪ್ತಾರು ಅಂತ ಹೇಳಿ ನಾನು ಭಾವಿಸ್ತೀನಿ. ಪಕ್ಷಾತೀತವಾಗಿ ಮಾಡ್ಬೇಕಾಗತ್ತೆ ಇದು. ಯಾಕಂತಂದ್ರೆ ಇದು ಬೆಳಗಾವ ಇವತ್ತು karnataka ದ ಎರಡನೇ ರಾಜಧಾನಿ ಅಂತ ಹೇಳಿ ನಾವೆಲ್ಲರೂ ಕೂಡ ಈಗ ಘೋಷಣೆ ಮಾಡ್ಕೊಂಡಿದ್ದೀವಿ. Belagavi karnataka ದ ಅವಿಭಾಜ್ಯ ಅಂಗ ಅಂತ ಹೇಳಿ ನಾವು ಈಗಾಗಲೇ ಘೋಷಣೆ ಮಾಡಿದ್ದೀವಿ. ಅದಕ್ಕೆ ಜೊತೆಗೆ ಮಹಾಜನ್ ವರದಿನೂ ಒಪ್ಪಿದೆ. ಅಧ್ಯಕ್ಷರೇ, ಅದು ಒಂದು ಭಾಗ. ವಿಶೇಷವಾಗಿ ಪ್ರತಿ ವರ್ಷ ಚಳಿಗಾಲದ ಅಧಿವೇಶನವನ್ನ ಬೆಳಗಾಂದಲ್ಲಿ ಮಾಡುವಂತ ನಿರ್ಣಯಕ್ಕೆ ಯಾಕೆ ಬಂದೀವಿ? ಇಲ್ಲಿ ಸುವರ್ಣಸೌಧವನ್ನ ಯಾಕೆ ಕಟ್ಟಿದ್ದೀವಿ? ಸುವರ್ಣಸೌಧ ಕಟ್ಟಲಿಕ್ಕೆ ಕಾರಣ ಏನು? ಚಳಿಗಾಲ ಅಧಿವೇಶನೆಯಲ್ಲಿ ಕರೆದು ಇಲ್ಲಿ ಚರ್ಚೆ ಮಾಡಲಿಕ್ಕೆ ಏನು ಮೂಲ ಕಾರಣ? ಅನೇಕ ಜನ, ಉತ್ತರ karnataka ದ ಅನೇಕ ಜನ ನಮಗೆ ತಾರತಮ್ಯ ಆಗ್ತಾ ಇದೆ. ಈ ತಾರತಮ್ಯವನ್ನ ಸರಿದೂಗ್ಲಿಕ್ಕೆ ಇಲ್ಲೊಂದು ಸುವರ್ಣಸೌಧ ಕಟ್ಟಬೇಕು, ಇಲ್ಲಿ ಪ್ರತಿ ವರ್ಷ ಒಂದು ಅಧಿವೇಶನ ನಡೆಸಬೇಕು, ಇಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಅನೇಕ ಚರ್ಚೆಗಳನ್ನು, ಆ ಭಾಗದಲ್ಲಿರ್ತಕ್ಕಂಥ ಶಾಸಕರು ಇರ್ಬೋದು, ಈ ಭಾಗದಲ್ಲಿರ್ತಕ್ಕಂಥ ಶಾಸಕರು, ಈ ಭಾಗದ ಜನರ ಒಂದು ಕಲ್ಪನೆ, ತಾರತಮ್ಯ ಅಂತಕ್ಕಂಥ ಒಂದು ಏನು ನಮ್ಮ ತಲೆಯೊಳಗೆ ಇವತ್ತು ಮೂಡಿದೆ, ಅದನ್ನು ತೆಗೆದು ಹಾಕ್ಲಿಕ್ಕೆ ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಚರ್ಚೆಯನ್ನು ಮಾಡಿಕೊಂಡು ನಮ್ಮ ಪೂರ್ವಜರು ಏನು ಅಖಂಡ karnataka ವನ್ನು ಕಟ್ಟಿರ್ತಕ್ಕಂಥದ್ದಿದೆಯಲ್ಲ, ಇದು ಸಾವಿರಾರು ವರ್ಷಗಳ ಕಾಲ ಮುಂದೆ ಸಾಗಬೇಕು ಅಂತಕ್ಕಂಥ ಚಿಂತನೆಯನ್ನು ಇಟ್ಕೊಂಡು ನಾವು ಚರ್ಚೆಗಳನ್ನು ಇಲ್ಲಿ ಮಾಡಬೇಕಾಗುತ್ತೆ. ಅಧ್ಯಕ್ಷರೇ, ಸಮಯದ ಅಭಾವ ಇದೆ, ಅದು ನನಗೆ ಅರ್ಥ ಆಗ್ತಾ ಇದೆ. ನಾಳೆ ಮಧ್ಯಾಹ್ನಕ್ಕೆ ಮತ್ತೆ ನೀವು ಅನಿರ್ದಿಷ್ಟ ಕಾಲದವರೆಗೆ ಮುಂದೂಡ್ತೀರಿ. ಅಷ್ಟರೊಳಗೆ ಇದನ್ನೆಲ್ಲ ನಾವು ಮಾಡಬೇಕು. ಇನ್ನು ಸರ್ಕಾರದ ಬಿಲ್ಗಳಿರ್ಬೋದು, ಅನೇಕ ಜನ ಶಾಸಕರು ಮಾತಾಡ್ತಕ್ಕಂಥ ಸಂದರ್ಭ ಇರ್ಬೋದು,
ಇನ್ನು ಉತ್ತರ ಉತ್ತರ ಕೊಡೋದಿದೆ, ಇನ್ನು ಸರ್ಕಾರದ ಉತ್ತರ ಕೊಡೋದಿದೆ.
ಸರ್ಕಾರ ಉತ್ತರನೂ ಕೊಡ್ಬೇಕು.
ಹೌದು, ಕಾಲಿಂಗ್ ಅಟೆನ್ಷನ್ ಅರವತ್ತದವು.
ಅಧ್ಯಕ್ಷರೇ, ಈ ಭಾಗದಲ್ಲಿ ಇರ್ತಕ್ಕಂಥ ರೈತರು, ನಾವೆಲ್ಲ ಕೃಷಿ ಪ್ರಧಾನವಾಗಿರ್ತಕ್ಕಂಥ ರಾಜ್ಯ ಇದು. ನಾವೆಲ್ಲರೂ ಕೃಷಿಯನ್ನೇ ನಂಬಿಕೊಂಡಿರ್ತಕ್ಕಂಥ ಜನ. ಉತ್ತರ karnataka ದಲ್ಲಿ ಇಂಡಸ್ಟ್ರಿಗಳಿಲ್ಲ. ಇಲ್ಲಿ ಮೂಲಭೂತವಾಗಿರ್ತಕ್ಕಂಥದ್ದು ಕೃಷಿ. ಈ ಕೃಷಿಕರಿಗೆ ಏನ್ ಮಾಡ್ಬೇಕು? ಕೃಷಿ ಬೆಳೆದಿರ್ತಕ್ಕಂಥ ಬೆಳೆಗೆ ಯೋಗ್ಯ ಬೆಲೆ ಯಾವ ತರದಿಂದ ಕೊಡಬೇಕು? ಮತ್ತು ಈ ಭಾಗದಿಂದನೇ ಒಬ್ರು ನಮ್ಮ ಕೈಗಾರಿಕಾ ಸಚಿವರಾಗಿದ್ದಾರೆ. ನನಗೆ ಅತ್ಯಂತ ಹೆಮ್ಮೆ ಇದೆ ಮತ್ತು ಸಂತೋಷ ಇದೆ.
ಹಿಂದೆ ನಾನು ಆ ಸರ್ಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಸಚಿವ ಸಂಪುಟದಲ್ಲಿ ಒಂದು ಚರ್ಚೆ ಆಯ್ತು. ಉತ್ತರ karnataka ಭಾಗಕ್ಕೆ ಹೆಚ್ಚು ಕೈಗಾರಿಕೆಗಳು ಹೋಗಬೇಕು, ಆ ಕೈಗಾರಿಕೆಗಳು ಹೋಗಬೇಕಾದ್ರೆ ಒಂದು ವಿಶೇಷವಾಗಿರ್ತಕ್ಕಂಥ ಸವಲತ್ತುಗಳನ್ನು ಕೊಡಬೇಕು, ಅವರಿಗೆ ಪ್ರೋತ್ಸಾಹ ಕೊಡಬೇಕು ಅಂತಕ್ಕಂಥದ್ದು ಆಯ್ತು. ಅದು ಅನುಷ್ಠಾನಕ್ಕೆ ಬಂತೋ ಇಲ್ಲೋ ಅನ್ನೋದು ನಾವೆಲ್ಲರೂ ಕೂಡ ಚಿಂತನೆ ಮಾಡಬೇಕು. ಸುದೈವದಿಂದ ಇವತ್ತು ನಮ್ಮ ಭಾಗದ ಒಬ್ಬರು ಕೈಗಾರಿಕಾ ಸಚಿವರಾಗಿದ್ದಾರೆ. ಈಗಾಗಲೇ ಒಂದು ಹೆಜ್ಜೆಗಳನ್ನು ಇಟ್ಟಿದ್ದಾರೆ. ನಾಳೆ ಸಚಿವ ಸಂಪುಟದಲ್ಲಿ ಆ ಒಂದು ಹೊಸ ನೀತಿಯನ್ನು ತಂದಂತ ಸಂದರ್ಭದಲ್ಲಿ ಆ ಭಾಗದಿರ್ತಕ್ಕಂಥ ಸಚಿವರು ಅವರಿಗೆ ಸಹಕಾರವನ್ನು ಕೊಡಬೇಕು. ಕೇವಲ ಬೆಂಗಳೂರು ಮಾತ್ರ ಬೆಳೆದ್ರೆ ರಾಜ್ಯ ಬೆಳಿಲಿಕ್ಕಾಗಲ್ಲ. ಇವತ್ತಿನ ಸಾಕಾಗಿ ಹೋಗಿದೆ. ಬೆಂಗಳೂರಲ್ಲಿ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಹೋಗ್ಬೇಕಾದ್ರೆ ಈ ಟ್ರಾಫಿಕ್ ದಲ್ಲಿ ಸಿಕ್ಕ ಇವತ್ತು ನರಳ್ತಕ್ಕಂಥ ಸಂದರ್ಭ ಬಂದಿದೆ. ಪೊಲ್ಯೂಷನ್ ಹೆಚ್ಚಾಗ್ತಾ ಇದೆ.
ಬಹಳ ಬಹಳ ಹೆಚ್ಚಾಗಿ.
ಇದನ್ನೆಲ್ಲನೂ ಕಡಿಮೆ ಮಾಡಬೇಕಾದ್ರೆ, ಜನದಟ್ಟಣೆ ಕಡಿಮೆ ಮಾಡಬೇಕಾದ್ರೆ ಕೈಗಾರಿಕೆ ಮತ್ತು ಉದ್ಯಮಗಳು ಈ ಭಾಗಕ್ಕೆ ಬರಬೇಕು. ಈ ಭಾಗಕ್ಕೆ ಬರಬೇಕಾದ್ರೆ ಅವ್ರಿಗೆ ವಿಶೇಷವಾಗಿರ್ತಕ್ಕಂಥ ಸವಲತ್ತು ಕೊಡ್ಬೇಕಾಗತ್ತೆ. ಆ ಸವಲತ್ತನ್ನ ಕೊಡ್ಲಿಕ್ಕೆ ಇವತ್ತು ಕೈಗಾರಿಕಾ ಸಚಿವರು ಕೆಲವೊಂದು ಚಿಂತನೆಗಳನ್ನ ಪ್ರಾರಂಭ ಮಾಡಿದ್ದಾರೆ. ನನ್ನ ಕಳಕಳಿ ವಿನಂತಿ ಏನಂದ್ರೆ, ಆ ಭಾಗದಲ್ಲಿ ಇರ್ತಕ್ಕಂಥ ಸಚಿವರು ಈ ಭಾಗದ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡು ಅವ್ರು ತರ್ತಕ್ಕಂಥ ಪ್ರಸ್ತಾವನೆಗೆ ಅವರು ಸಹಕಾರ ಕೊಡ್ಬೇಕು. ಈ ಭಾಗದಲ್ಲಿ ಔದ್ಯೋಗಿಕ ಕ್ರಾಂತಿ ಆಗ್ಬೇಕು. ಕೇವಲ ಕೃಷಿ ಕ್ರಾಂತಿ ಆದ್ರೆ ಸಾಲೋದಿಲ್ಲ. ಇವತ್ತಿನ ದಿವಸ ದುರ್ದೈವ ಅಂದ್ರೆ ರೈತನ ಮಕ್ಕಳಿಗೆ ಹೆಣ್ಣು ಕೊಡ್ಲಿಕ್ಕೆ ರೆಡಿ ಇಲ್ಲ. ನಮ್ಮ ಬುದ್ಧಿ ಮನೋಭಾವ ಯಾವ ತರದಿಂದ ಹೋಗಿದೆ ಅಂದ್ರೆ, ಕೃಷಿ ಮಾಡ್ತಾನಂತಂದ್ರೆ ಅವನಿಗೆ ಹೆಣ್ಣು ಕೊಡಕ್ ತಯಾರಿಲ್ಲ. ಅದೇ ಆ ವ್ಯಕ್ತಿ ಯಾವುದೋ ಒಂದು ಆಫೀಸ್ನಲ್ಲಿ ಕಪ್ಪ ಬಸಿ ತೆಗಿಲಿಕ್ಕೆ ಹೋದ್ರೆ ಅವನಿಗೆ ಹೆಣ್ಣು ಕೊಡುವಂತ ಒಂದು ಮನಸ್ಥಿತಿ ಬಂದಿದೆ. ಇದಕ್ಕೆಲ್ಲಕ್ಕೂ ಪರಿಹಾರ ಏನಪ್ಪಾ ಅಂತಂದ್ರೆ ಈ ಭಾಗದಲ್ಲಿನೂ ಕೂಡ ಔದ್ಯೋಗಿಕ ಕ್ರಾಂತಿ ಆಗ್ಬೇಕು. ಇವತ್ತು ನಮಗೆ ಅವಕಾಶ ಸಿಕ್ಕಿದೆ. ಒಬ್ಬರು ಇಂಡಸ್ಟ್ರಿ ಮಿನಿಸ್ಟರ್ ನಮ್ಮ ಭಾಗದವರಾಗಿದ್ದಾರೆ. ಈ ಭಾಗದಲ್ಲಿ ಅನೇಕ ಭೂಮಿ ಸಿಗ್ಲಿಕ್ಕೆ ಸಾಧ್ಯ ಇದೆ. ಅದನ್ನು ಮಾಡ್ತಾರೋ ಅಂತಕ್ಕಂಥ ನಂಬಿಕೆ ನನಗಿದೆ. ಅಧ್ಯಕ್ಷರ, ಅದರ ಜೊತೆಗೆ ನೀರಾವರಿ, ಅಪರ್ ಕೃಷ್ಣ ಯೋಜನೆ, ನಾನು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನಿರಾಶ್ರಿತರು, ಭೂಮಿ ಕಳ್ಕೊಳ್ತಕ್ಕಂಥವ್ರು, ಕಳ್ಕೊಳ್ತಕ್ಕಂಥ ಸನ್ನಿವೇಶದಲ್ಲಿ ಇರ್ತಕ್ಕಂಥವ್ರು ಸುಮಾರು ಒಂದು ವಾರದಿಂದ ಪ್ರತಿಭಟನೆಯನ್ನು ಮಾಡ್ತಾ ಇದ್ರು. ಹದಿನೈದು ದಿವಸದಿಂದ ಮಾನ್ಯ ನೀರಾವರಿ ಸಚಿವರು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಆ ಭಾಗದ ಜನರ ಏನು ಬೇಡಿಕೆ ಇದೆ ಅದನ್ನು ಆಲಿಸಿ ಸಭೆ ಮಾಡಿ ನಮಗೆ ಸಮಾಧಾನಕರವಾಗಿರ್ತಕ್ಕಂಥ ಉತ್ತರವನ್ನು ಇವತ್ತು ಕೊಟ್ಟಿರ್ತಕ್ಕಂಥದ್ದು. ಅಲ್ಲಿ ಇವತ್ತು ಮುಳುಗಡೆ ಆಗ್ತಕ್ಕಂಥ ಜಮೀನು ಎಪ್ಪತ್ತ್ ಮೂರು ಸಾವಿರ ಎಕರೆ ಪುನರ್ವಸತಿ ಪುನರ್ ನಿರ್ಮಾಣಕ್ಕೆ ಒಟ್ಟು ಸೇರಿ ಒಂದು ಲಕ್ಷ ಮೂವತ್ತ್ ಮೂರು ಸಾವಿರ ಎಕರೆ ಹಣ ಬಹಳಷ್ಟು ಬೇಕಾಗುತ್ತೆ. ಇವತ್ತು ಹಣಕಾಸಿನ ಪರಿಸ್ಥಿತಿಗಳನ್ನು ನಾವು ಅವಲೋಕನ ಮಾಡಿದಾಗ ಏಕಕಾಲಕ್ಕೆ ಮಾಡ್ಲಿಕ್ಕೆ ಆಗ್ಲಿಕ್ಕಿರ್ಲಿಕ್ಕಿಲ್ಲ. ಆದರೆ ನನ್ನದೊಂದು ಕಳಕಳಿ ವಿನಂತಿ ಏನದೆ, ಮುಖ್ಯಮಂತ್ರಿಗಳು ಮೂರು ವರ್ಷದಲ್ಲಿ ಯೋಜನೆಗೆ ಸಂಪೂರ್ಣವಾಗಿರ್ತಕ್ಕಂಥ ಕಾಯಕಲ್ಪವನ್ನ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಇವತ್ತು ನಮಗೆ ಭರವಸೆಯನ್ನು ಕೊಟ್ಟಿದೆ. ನನ್ನೊಂದು ಸಣ್ಣ ಸಲಹೆ, ಹಿಂದೆ ಎಂ ಬಿ ಪಾಟೀಲ್ರು ನೀರಾವರಿ ಸಚಿವರಾದಂಥ ಸಂದರ್ಭದಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ರು. ಇವತ್ತು ಎಂ ಬಿ ಪಾಟೀಲ್ರು ನಿರಂತರವಾಗಿ ಅಲ್ಲಿ ಆರಿಸಿ ಬರ್ಲಿಕ್ಕೆ ಕಾರಣ ಏನಂತಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ನೀರಾವರಿ ಯೋಜನೆಯಿಂದನೇ ಇವತ್ತಿನ ದಿವಸ ಒಬ್ಬರ ನಾಯಕನಾಗಿ ಹೊರಬರಲಿಕ್ಕೆ ಸಾಧ್ಯ ಆಗಿದೆ. ಅಧ್ಯಕ್ಷರೇ, ನನ್ನ ಸಣ್ಣ ಸಲಹೆ ಏನಂದ್ರೆ, ನಿಮಗೆ ಹಣಕಾಸಿನ ತೊಂದರೆ ಇದ್ರೆ ನೀವು ನೀರಾವರಿ ಬಾಂಡ್ ಅನ್ನ ರಿಲೀಸ್ ಮಾಡಿ. ಇದ್ರಗೋಸ್ಕರ ನೀರಾವರಿ ಬಾಂಡ್ ರಿಲೀಸ್ ಮಾಡ್ಕೊಂಡು ಬಂದಿರತಕ್ಕಂಥ ಹಣವನ್ನು ಪಡ್ಕೊಂಡು ಈ ಮೂರು ವರ್ಷದಲ್ಲಿ ಈ ಯೋಜನೆಗೆ ಸಂಪೂರ್ಣವಾಗಿರ್ತಕ್ಕಂಥ ಯೋಜನೆಯನ್ನ ಸೃಷ್ಟಿ ಮಾಡಿಕೊಂಡು ಇದನ್ನ ಮುಗಿಸ್ತಕ್ಕಂಥ ಕೆಲಸ ಮಾಡ್ಬೇಕು ಅಧ್ಯಕ್ಷ. ಯಾಕಂತಂದ್ರೆ ಇನ್ನೂ ಲಕ್ಷಾಂತರ ಎಕರೆ ನೀರಾವರಿ ಮಾಡ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಮುಂದಿದೆ. ಬಚಾವತ್ ತೀರ್ಪಿನ ಪ್ರಕಾರ ನಾವು ನೀರನ್ನು ಬಳಸ್ಕೋಬೇಕಾಗಿದೆ. ಆ ನೀರನ್ನು ಬಳಸ್ಕೊಂಡು ಇಲ್ಲಿ ಇರ್ತಕ್ಕಂಥ ಜನರಿಗೆ ಪರಿಹಾರವನ್ನು ಕೊಟ್ಟು ಅವರಿಗೆ ನೆಮ್ಮದಿ ಜೀವನಕ್ಕೆ ಒಂದು ದಾರಿ ಮಾಡಿಕೊಡ್ತಕ್ಕಂಥ ಕೆಲಸಕ್ಕೆ ತಾವೆಲ್ಲರೂ ಕೂಡ ಸಹಕಾರವನ್ನ ಕೊಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದರ ಜೊತೆಗೆ ಕಳಸಾ ಬಂಡೂರಿ, ಇಲ್ಲಿ ನನ್ನ ಬಿಜೆಪಿಯ ಸ್ನೇಹಿತರಿಗೆ ಸುದೈವದಿಂದ ಇವತ್ತು ಆ ಕಳಸಾ ಬಂಡೂರಿ ಯೋಜನೆ ಆಗಬೇಕು ಅಂತ ಹೇಳಿ ಸನ್ಮಾನ್ಯ ಹಿಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ನಮ್ಮ ಸಿ ಸಿ ಪಾಟೀಲ್ರ ಕರ್ಕೊಂಡು ಅಲ್ಲಿಂದ ಕಳಸಾ ಬಂಡೂರಿ ಸ್ಥಳದವರೆಗೆ ಪಾದಯಾತ್ರೆ ಮಾಡಿರ್ತಕ್ಕಂಥ ಅವರು ಇವತ್ತು ಲೋಕಸಭೆಗೆ ಹೋಗಿದ್ದಾರೆ. ಸನ್ಮಾನ್ಯ ಮಾಜಿ ಮುಖ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ನೀರಾವರಿ ಸಚಿವರು ಆಗಿದ್ರು, ಮುಖ್ಯಮಂತ್ರಿಗಳೂ ಆಗಿದ್ರು. ಆದ್ರೆ ಕೇಂದ್ರ ಸರ್ಕಾರದ ಇವತ್ತು ಎನ್ ಒ ಸಿಯನ್ನು ಪಡ್ಕೊಳ್ಳಿಕ್ಕೆ ಏನೇನು ತೊಂದರೆಗಳಿದಾವಲ್ಲ, ಅವರು ಲೋಕಸಭೆಗೆ ಹೋಗಿದ್ರಿಂದ ಅದು ನಮಗೆ ಲಾಭ ಆಗುತ್ತೆ ಅಂತಕ್ಕಂಥ ಒಂದು ಭರವಸೆಯಲ್ಲಿ ನಾವು ಇದ್ದೀವಿ. ಆ ಕಳಸಾ ಬಂಡೂರಿ ಯೋಜನೆ ಕೇಂದ್ರ ಸರ್ಕಾರದ ಸಿಗಬೇಕಾಗಿರ್ತಕ್ಕಂಥ ಏನು ಅಡೆತಡೆಗಳಿದಾವೆ ನಮಗೆ ಬರ್ತಕ್ಕಂಥದ್ದು, ಅದನ್ನು ಸರಿ ಮಾಡಿಕೊಂಡು ಆ ಯೋಜನೆಯನ್ನ ಪ್ರಾರಂಭ ಮಾಡಲಿಕ್ಕೆ ಆ ಕಡೆ ಇರ್ತಕ್ಕಂಥವ್ರು ಮತ್ತು ಇಡೀ ಲೋಕಸಭಾ ಕ್ಷೇತ್ರದ ಮಾನ್ಯ ಸದಸ್ಯರು ಕೇಂದ್ರ ಸರ್ಕಾರದ ಕೆಲವೊಂದು ನೀತಿಗಳ ಬಗ್ಗೆ ಅಲ್ಲಿ ಚರ್ಚೆ ಮಾಡಬೇಕಾಗತ್ತೆ. ಇವತ್ತು ಯಾವುದೇ ಒಂದು ಸರ್ಕಾರದ ಮೇಲೆ ನಾನು ಗೂಬಿ ಕೂರಿಸ್ತಾ ಇಲ್ಲ, ಯಾವುದೇ ಒಂದು
ಈಗಾಗಲೇ ನರಗುಂದ ಮತಕ್ಷೇತ್ರದಿಂದ ಸನ್ಮಾನ್ಯ ಅಧ್ಯಕ್ಷರೇ, ಕಳಸಾ ಬಂಡೂರಿ ಹೋರಾಟ ಪ್ರಾರಂಭ ಆಯಿತು. ಸನ್ಮಾನ್ಯ ಧರ್ಮಸಿಂಗ್ ಸಾಹೇಬರು ಮುಖ್ಯಮಂತ್ರಿ ಇದ್ದ ಕಾಲದೊಳಗೆ ಪ್ರಾರಂಭವಾದ ಹೋರಾಟ ಇದುವರೆಗೂ ಮೂಡ್ಕೊಂಡು ಬಂತು. ಆ ಹೋರಾಟದಲ್ಲಿ ಭಾಗಿಯಾದಂಥ ಪ್ರಹ್ಲಾದ್ ಜೋಶಿ ಅವರು ಇರ್ಬೋದು, ಜಗದೀಶ್ ಶೆಟ್ಟರ್ ಇರ್ಬೋದು, ಬೊಮ್ಮಾಯಿ ಅವರು ಇರ್ಬೋದು, ಈಗ ಲೋಕಸಭೆಗೆ ಹೋಗಿದ್ರಿಂದ ಆದಷ್ಟು ಬೇಗನೆ ಆ ಯೋಜನೆ ಜಾರಿಗೆ ಬರ್ತೈತೆ ಅನ್ನುವಂಥ ವಿಶ್ವಾಸ ನನಗೆ.
ಎಸ್ ಎಸ್
ನಾನು ನೀವು ಹೇಳೋಕ್ಕಿಂತ ಮುಂಚೆನೆ ನಮ್ಮ ಸುದೈವ ಅಂತಾನೆ ಹೇಳಿದ್ದೀನಿ.
ಹೇಳ್ಬಿಟ್ಟಾರ, ಹೇಳ್ಯಾರ ಹೇಳ್ಯಾರ ನಿಮ್ ನಿಮ್ ಪರವಾಗಿನೇ ಹೇಳಿದಾರೆ.
ಅವ್ರ ಪರವಾಗಿನೇ ಮಾತಾಡಿದ್ದೀನಿ. ಅವ್ರು ಹೋಗಿ ಅದನ್ನು ತರಿಸುವಂತ ಕೆಲಸ ಆಗ್ಲಿ, ನಮ್ಮ ಪರಿಹಾರ ಸಿಗ್ಲಿ ಅಂತಕ್ಕಂಥ ವಿಚಾರವನ್ನು ಹೇಳಿದ್ವಿ.
ಹೌದು, ಎಸ್ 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 ಇಲ್ಲ ಅಂತ ಹೇಳಿಲ್ಲ,
ನಾನೇನು ಬಸವರಾಜ ಬೊಮ್ಮಾಯಿ ಅವ್ರನ್ನ ವಿರೋಧ ಪಕ್ಷ ನಾಯಕ ಆಗ್ಲಿಲ್ಲ ಅಥವಾ ಅವರಿಗೆ ಸ್ಥಾನಮಾನ ಸಿಗ್ಲಿಲ್ಲ, ಅವ್ರ ಅವಮಾನ ಆತು, ಅದರಿಂದ ಬೇಸತ್ತು ಲೋಕಸಭೆಗೆ ಹೋದ್ರು ಅಂತ ನಾ ಹೇಳಕ್ ಹೋಗೋದನ್ನೆಲ್ಲ ಮತ್ತೆ ಹೇಳಿದ್ರು ಇಲ್ಲ.
ಹೇಳಿಲ್ಲ ಹೇಳಿಲ್ಲ ಹೇಳಿಲ್ಲ.
ಆ ಹೇಳಿದ್ರಕ್ಕಿಂತ ಕೆಟ್ಟ ಆಗ್ತಿದೆ. ಹೇಳಿದ್ ಹೇಳಿದ್ರೆ ನೇರವಾಗಿ ಹೇಳಿದ್ರೆ ಚಲೋ ಐತಿ. ಅದಕ್ಕಿಂತ ಈ ಶಾಲ್ ಹಚ್ಚು ಹೊಡಿದು ಅಂತಾರಲ್ರಿ, ಇದಕ್ಕಾರಿ
ನಮ್ಮ ಸಿ ಸಿ ಪಾಟೀಲ್ ಯಾವಾಗಲೂ ನನ್ನ ಬಗ್ಗೆ ಬರೇ ತಪ್ಪು ತಿಳ್ಕೊಳ್ಳೋದು ಮಾಡ್ತಾರೆ.
ಹಾ, ಇಲ್ಲ ಹೇಳ್ರಿ, ನೀವು ತಪ್ಪು ತಿಳ್ಕೊಳ್ಳೋದಿಲ್ಲ, ಅವರು ತಪ್ಪು ತಿಳ್ಕೊಳ್ಳೋದಿಲ್ಲ ಹೇಳ್ರಿ.
ಹಂಗ ಸ್ನೇಹ ಐತಿ, ಏನ್ ಮಾಡಕ್ಕಾಗತ್ತೆ, ಚಿಕ್ಕಂದಿನಿಂದ ಸ್ನೇಹ.
ಆಯ್ತೈತ್ರಿ,
ನಾನು ಸಿ ಸಿ ಪಾಟೀಲ್ರನ್ನ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೀನಿ. ಸಿ ಸಿ ಪಾಟೀಲ್ ಬಹಳ ಮಂದಿ ಜನರಿಗೆ ಗೊತ್ತಿಲ್ಲ, ಅವ್ರು ಬೆಳಗಾವಿ ಜಿಲ್ಲೆಯವರು. ನೋಡಿ, ಒಬ್ಬ ಬೆಳಗಾವಿ ಜಿಲ್ಲೆಯ ಸುಪುತ್ರ ಇವತ್ತು ಗದಗ ಜಿಲ್ಲೆ ಆಳ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥವ್ರು. ನಾ ಹೆಮ್ಮೆ ಪಡ್ತೀನಿ.
ಏನ್ ಮಾಡ್ಬೇಕಂತ ಮಾಡ್ಯಾರ?
ಆ
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಏನ್ ಮಾಡ್ಬೇಕಂತ ಮಾಡಿ ಅಂದೆ.
ಅಧ್ಯಕ್ಷರೇ, ಈ ನೀರಾವರಿ ಬಗ್ಗೆ ಈಗ ಕೇಂದ್ರದಿಂದ ಕಳಸಾ ಬಂಡೂರಿಗೆ ಒಪ್ಪಿಗೆ ಕೊಡಿಸುವಂತ ಕೆಲಸ ಮಾಡ್ತೀನಿ ಅನ್ನೋಂತಕ್ಕಂಥ ವಿಶ್ವಾಸ ಅವರಿದ್ದಿದೆ, ಮಾಡ್ಲಿ. ಅಪರ್ ಕೃಷ್ಣದೇನು ನಮ್ಮದು ಮೂರನೇ ಹಂತದ ನೀರಾವರಿ ಬಗ್ಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಈ ಭಾಗದ ಶಾಸಕರು, ಈ ಭಾಗದ ಮಂತ್ರಿಗಳು ಎಲ್ಲರೂ ಕೂಡ ಆಸಕ್ತಿಯನ್ನು ತಗೊಂಡಿದ್ದಾರೆ. ಮೂರು ವರ್ಷದಲ್ಲಿ ಅದಕ್ಕೆ ಒಂದು ಪರಿಹಾರ ಸಿಗಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಅಪೇಕ್ಷೆ ಪಡೋಣ.
ಅಲ್ಲ, ಅಲ್ಲಿನೂ ಗೆಜೆಟ್, ಅಲ್ಲಿನೂ ಯು ಕೆ ಪಿದು ಗೆಜೆಟ್ ನೋಟಿಫಿಕೇಶನ್ ಆಗ್ಬೇಕು ಕೇಂದ್ರ ಸರ್ಕಾರದಿಂದ.
ಅಧ್ಯಕ್ಷರೇ, ಅದು ಇವ್ರನ್ನ ಎಂ ಪಿಗಳು ಹದಿನೇಳು ಜನರನ್ನು ಕಳಿಸಿದ್ದೆ ಅದಕ್ಕೆ,
ಅದು ಅದು ನೀವು ಬೊಮ್ಮಾಯಿ, ಅದು ಬೊಮ್ಮಾಯಿ ಅವ್ರಿಗೆ ಹಚ್ಚ್ರಿ. ಅದನ್ನೊಂದು ಸಿ ಸಿ ಪಾಟೀಲ್ ಮೂಲಕ ಬೊಮ್ಮಾಯಿ
ಅದ್
ಹದಿನೇಳು ಜನ ಕಳಿಸಿದ್ದೆ ಅದಕ್ಕೆ.
ಹತ್ತ ಅಲ್ಲ, C C C C C C Patil ಮೂಲಕ ಬೊಮ್ಮಾಯಿ ಅವ್ರಿಗೆ ತಲುಪಿಸ್ರಿ ಅದನ್ನ ಗೆಜೆಟ್ ನೋಟಿಫಿಕೇಶನ್ದು ಮಾಡ್ಕೊಂಬರಕ್.
ಒಟ್ಟು ಅವರು ನಮ್ಮ ಪಕ್ಷದಿಂದ ಆರಿಸಿ ಹೋದವ್ರು ಅದನ್ನ ಮಾಡಿ ಅವ್ರಿಗೆ ಒಪ್ಸೋಣ ಜವಾಬ್ದಾರಿ ಒಪ್ಸೋಣ.
ಅವರಿಗೆ ಜವಾಬ್ದಾರಿ ಕೊಟ್ಬಿಡ್ರಿ ಅದನ್ನ.
ಹಾ, ಜವಾಬ್ದಾರಿ.
ಅಧ್ಯಕ್ಷರೇ, ಈ ಭಾಗದಲ್ಲಿ ಬಿಜಾಪುರ್, ಬಾಗಲಕೋಟೆ, ಬೆಳಗಾಂ, ಕಾರವಾರ, ಧಾರವಾಡ, ಗದಗ್, ವಿಶೇಷವಾಗಿ ಕಲ್ಯಾಣ karnataka ಭಾಗದಲ್ಲಿ ನಮ್ಮ ಬೀದರ್ ಜಿಲ್ಲೆ, ಕಲಬುರಗಿ ಜಿಲ್ಲೆ, ಈ ಭಾಗದಲ್ಲಿ ಅತಿ ಹೆಚ್ಚು ಕಬ್ಬು ಬೆಳೀತಕ್ಕಂಥ ರೈತ. ಇಡೀ ದೇಶದಲ್ಲಿ ಅಧ್ಯಕ್ಷರೇ ಸಕ್ಕರೆ ಉತ್ಪಾದನೆಯಲ್ಲಿ ಯಾವ ರಾಜ್ಯ ಇದೆ ಅಂತಂದ್ರೆ ಇವತ್ತು karnataka ಮೂರನೇ ಸ್ಥಾನದಲ್ಲಿದೆ. ಒಂದನೇ ಸ್ಥಾನ ಉತ್ತರ ಪ್ರದೇಶ, ಎರಡನೇ ಸ್ಥಾನ ಮಹಾರಾಷ್ಟ್ರ, ಮೂರನೇ ಸ್ಥಾನ karnataka. ಅಧ್ಯಕ್ಷರೇ, ಇಪ್ಪತ್ತೈದು ವರ್ಷದ ಹಿಂದೆ ಈ ಭಾಗದಲ್ಲಿ ಕಬ್ಬು ಬೆಳೀತಕ್ಕಂಥದ್ದು ಬಹಳ ಕಷ್ಟ ಇತ್ತು. ಇವತ್ತು ಈ ಭಾಗದಲ್ಲಿ ಕ್ರಾಂತಿ ಆಗಿದೆ. ಅನೇಕ ಸಕ್ಕರೆ ಕಾರ್ಖಾನೆಗಳು ಬಂದಿದಾವೆ, ಕೋಟ್ಯಾಂತರ ಟನ್ ಕಬ್ಬು ಬೆಳೀತಾ ಇದೆ. ಈ ಕಾರ್ಖಾನೆಗಳು ಇಷ್ಟು ಬರ್ಲಿಕ್ಕೆ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕಬ್ಬು ಬೆಳಿಲಿಕ್ಕೆ ಇದಕ್ಕೊಂದು ಕೊಡುಗೆ ಇದೆ ಅಧ್ಯಕ್ಷರೇ. ಒಂದೇ ಕೊಡುಗೆ ಬಿಜಾಪುರ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್, ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್, ಕಾರವಾರ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್, ಮಂಗಳೂರು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್, ಇನ್ನೂ ಕೆಲವೊಂದು ಬ್ಯಾಂಕ್ಗಳದ. ಇದರ ಜೊತೆಗೆ ಅಪೆಕ್ಸ್ ಬ್ಯಾಂಕ್. ಈ ಕೋಆಪರೇಟಿವ್ ಮೂವ್ಮೆಂಟ್, ಈ ಸಹಕಾರಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಏನು ಬ್ಯಾಂಕ್ಗಳಿದಾವಲ್ಲ, ಈ ಬ್ಯಾಂಕ್ಗಳ ಸಹಾಯದಿಂದ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಕ್ಕರೆ ಕಾರ್ಖಾನೆಗಳು ಬರ್ಲಿಕ್ಕೆ ಸಾಧ್ಯ ಆಯ್ತು. ಅವತ್ತು ಯಾರೂ ಕೂಡ ಸಕ್ಕರೆ ಕಾರ್ಖಾನೆಗಳಿಗೆ ರಾಷ್ಟ್ರೀಕೃತ ಬ್ಯಾಂಕಿನವರು ಸಾಲವನ್ನು ಕೊಡ್ಲಿಕ್ಕೆ ತಯಾರಿರಲಿಲ್ಲ. ತಯಾರಿಲ್ಲದಂತ ಸಂದರ್ಭದಲ್ಲಿ ನಾನು ಜೆ ಎಚ್ ಪಟೇಲ್ರನ್ನ ಇವತ್ತು ನಾವು ನೆನೆಸೋಬೇಕಾಗತ್ತೆ. ಆ ಪುಣ್ಯಾತ್ಮ ಅಪೆಕ್ಸ್ ಬ್ಯಾಂಕಿನ ನಿರ್ದೇಶಕರು ನಮ್ಮನ್ನೆಲ್ಲರೂ ಕರೆದು ಆ ಭಾಗದಲ್ಲಿ ಕಬ್ಬಿನ ಸಮಸ್ಯೆ ಬಗೆಹರಿಬೇಕು, ಕಾರ್ಖಾನೆಗಳು ಬರಬೇಕಾದ್ರೆ ನೀವು ಅಪೆಕ್ಸ್ ಬ್ಯಾಂಕ್ ಲೀಡದಲ್ಲಿ, ಅದರ ನೇತೃತ್ವದಲ್ಲಿ, ಸಮೂಹ ಬ್ಯಾಂಕದ ನೇತೃತ್ವದಲ್ಲಿ ಸಾಲವನ್ನು ಕೊಡ್ಲಿಕ್ಕೆ ನೀವು ಕಾರ್ಖಾನೆಗಳಿಗೆ ಪ್ರಾರಂಭ ಮಾಡ್ರಿ ಅಂತ ಹೇಳಿ ನಮಗೆ ಸೂಚನೆಯನ್ನು ಕೊಟ್ಟರು. ಅವತ್ತು ಮೊದಲನೇ ಬಾರಿಗೆ ನಾನು ಅಪೆಕ್ಸ್ ಬ್ಯಾಂಕಿನ ನಿರ್ದೇಶಕನಾಗಿದ್ದೆ. ಅದರಿಂದ ಇವತ್ತು ಅನೇಕ ಸಕ್ಕರೆ ಕಾರ್ಖಾನೆಗಳು ಬಂತು. ಅನೇಕ ಸಕ್ಕರೆ ಕಾರ್ಖಾನೆಗಳು ಬಂದ ಮೇಲೆ ಅಧ್ಯಕ್ಷರೇ, ಎಲ್ಲಾ ಸಕ್ಕರೆ ಕಾರ್ಖಾನೆಗಳು ತೊಂದರೆಯಲ್ಲಿ ಬಂದು ನಾವೆಲ್ಲರೂ ಚಿಂತಾಕ್ರಾಂತರಾದೀವಿ. ಸಕ್ಕರೆ ಕಾರ್ಖಾನೆಗಳು ಉಳಿತಾವೋ ಇಲ್ಲೋ ಅಂತ ಹೇಳಿ ನಾವು ಚಿಂತನೆ ಮಾಡ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಒಂದು ಹೊಸ ಪಾಲಿಸಿ ತಂತು, ಇಥನಾಲ್ ಪಾಲಿಸಿ. ಸಿ ಸಿ ಪಾಟೀಲ್ರೇ, ನಿಮ್ಮ ಕೇಂದ್ರ ಸರ್ಕಾರವನ್ನು ನಾನು ಅಭಿನಂದಿಸ್ತೀನಿ. ಇಥನಾಲ್ ಪಾಲಿಸಿ ನಮ್ಮ ದೇಶದಲ್ಲಿ ಬರದೇ ಹೋಗಿದ್ರೆ ಸಕ್ಕರೆ ಕಾರ್ಖಾನೆಗಳು ಬದುಕಲಿಕ್ಕೆ ಹಾಕಿರ್ಲಿಲ್ಲ. ಸಕ್ಕರೆ ಕಾರ್ಖಾನೆ ಜೊತೆಗೆ ಕಬ್ಬು ಬೆಳೆಗಾರರು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗ್ಲಿಕ್ಕೆ ಸಾಧ್ಯ ಆಗ್ತಿದ್ದಿಲ್ಲ. ಬರೇ karnataka ದಿಂದ ಸಕ್ಕರೆಯ ಮೇಲಿರ್ತಕ್ಕಂಥ ಏನು ಜಿ ಎಸ್ ಟಿ ಇದೆಯಲ್ಲ, ಕೇವಲ ಐದು ಪ್ರತಿಶತ ಜಿ ಎಸ್ ಟಿ ಇದೆ. ಒಂದು ವರ್ಷಕ್ಕೆ ಕೇಂದ್ರ ಸರ್ಕಾರಕ್ಕೆ ಬರೇ ಸಕ್ಕರೆ ಮೇಲೆ ಒಂಬತ್ತು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ನಾವು ಟ್ಯಾಕ್ಸ್ ಕಟ್ತೀವಿ.
ಎಷ್ಟು ಅಧ್ಯಕ್ಷರೇ? ಒಂಬೈನೂರ ಒಂಬತ್ತು ಸಾವಿರದ ಎಂಟುನೂರು ಕೋಟಿ ಅಷ್ಟು ಜಿ ಎಸ್ ಟಿ ಬರೇ ಸಕ್ಕರೆ ಮೇಲೆ. ಬಗ್ಯಾಸ್ ಬೇರೆ, ಮೊಲಾಸಿಸ್ ಬೇರೆ, ಇಥನಾಲ್ ಬೇರೆ, ಇವೆಲ್ಲವೂ ಕೂಡ ಇವತ್ತು ಕೇಂದ್ರ ಸರ್ಕಾರದ ಜಿ ಎಸ್ ಟಿಗೆ ಹೋಗ್ತಕ್ಕಂಥದ್ದು. ಅಧ್ಯಕ್ಷರ, ನಾನು ಕೇಂದ್ರ ಸರ್ಕಾರಕ್ಕೆ ಯಾಕೆ ಅಭಿನಂದನೆ ಮಾಡಿದ್ದೀನಿ ಅಂದ್ರೆ, ಈ ಇಥನಾಲ್ ಪಾಲಿಸಿ ಬರದೇ ಹೋಗಿದ್ರಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಾವು ರೈತರು ಕಬ್ಬು ಬೆಳಿಲಿಕ್ಕೆ ಸಾಧ್ಯ ಆಕ್ಕಿದ್ದಿಲ್ಲ. ಅಣ್ಣ, ಒಂದ್ ಎರಡೇ ನಿಮಿಷ, ಸ್ವಲ್ಪ ಡಿಸ್ಟರ್ಬ್ ಆಕೈತೆ, ದಯವಿಟ್ಟು. ಕಬ್ಬು ಬೆಳಿಲಿಕ್ಕೆ ಸಾಧ್ಯ ಆಕ್ಕಿದ್ದಿಲ್ಲ ಅಧ್ಯಕ್ಷ. ಆದ್ರೆ ಕೇಂದ್ರ ಸರ್ಕಾರ ಈ ಇಥನಾಲ್ ಪಾಲಿಸಿ ಅಂತ ತಂದಿದೆಯಲ್ಲ, ಇಲ್ಲಿ ಕೂಡ ಲೋಪ ಇದೆ, ಅದನ್ನು ಸರಿ ಮಾಡ್ತಕ್ಕಂಥದ್ದು ಆಗ್ಬೇಕು. ಇಥನಾಲ್ ಪಾಲಿಸಿದಲ್ಲಿ ಏನಿದೆ ಲೋಪ? ತಂದಿರೋದು ಸ್ವಾಗತ. ಏನು ಲೋಪ ಅಂದ್ರೆ, ಡಾಕ್ಟ್ರೇ ಈ ಕಡೆ ಸ್ವಲ್ಪ ಲಕ್ಷ ಕೊಡ್ರಿ, ನಿಮ್ಮದು ಬಹಳ ದೊಡ್ಡ ಜವಾಬ್ದಾರಿ ಇದೆ. ಈಗ ಇಥನಾಲ್ ನಾವು ತಯಾರು ಮಾಡ್ತೀವಿ, ಒಂದು ಟನ್ ಕಬ್ಬಿಗೆ ಇಥನಾಲ್ ಎಷ್ಟು ಬರುತ್ತೆ? ಎಂಬತ್ತು ಲೀಟರ್ ಇಥನಾಲ್ ಬರುತ್ತೆ ಅಧ್ಯಕ್ಷ. ಒಂದು ಲೀಟರ್ಗೆ ಎಂಬತ್ತು ಲೀಟರ್ ಇವತ್ತು ಇಥನಾಲ್ ಬರುತ್ತೆ. ಅದನ್ನ ಒಂದು ಟನ್ನಿಗೆ ನಾವು ಅದನ್ನು ಕೇಂದ್ರ ಸರ್ಕಾರದ ಕಂಪನಿಗಳಿಗೆ ಕೊಡ್ತೀವಿ. ಕೇಂದ್ರ ಸರ್ಕಾರದ ಕಂಪನಿಗಳು ಯಾವುವು? ನಾಲ್ಕು ಕಾರ್ಪೊರೇಷನ್ಗಳಿದಾವೆ. Hindustan Petroleum, Indian Oil Corporation, Bharat Petroleum, ಹಿಂಗ ನಾಲ್ಕು ಸರ್ಕಾರದ ಸ್ವಾಮ್ಯತ್ವದಲ್ಲಿ ಇರ್ತಕ್ಕಂಥ ಕಂಪನಿಗಳು. ಉಳಿದಿರ್ತಕ್ಕಂಥ ಅಧ್ಯಕ್ಷರು ಎಲ್ಲ ಖಾಸಗಿಯವರು. ಇವತ್ತೇನು ರಿಲಯನ್ಸ್ ಕಂಪನಿ ಇದೆ, ಯಾರ್ದದು? ಖಾಸಗಿಯವರು. ಅನೇಕ ಖಾಸಗಿ ಕಂಪನಿಗಳಿದ್ದಾವೆ. ಕೇಂದ್ರ ಸರ್ಕಾರ ನಮಗೆ ಒಂದು ಬೆಲೆ ನಿಗದಿ ಮಾಡಿದೆ. ಮೊಲಾಸಿಸದಿಂದ ತಯಾರಾಗಿರ್ತಕ್ಕಂಥ ಇಥನಾಲ್ ಅನ್ನ ಐವತ್ತಾರು ರೂಪಾಯಿ, ಬಿ ಹೆವಿಯಿಂದ ತಯಾರು ಮಾಡಿರ್ತಕ್ಕಂಥ ಇಥನಾಲು ಅರವತ್ತು ರೂಪಾಯಿ, ಜ್ಯೂಸ್ದಿಂದ ತಯಾರು ಮಾಡಿರ್ತಕ್ಕಂಥ ಇಥನಾಲು ಅರವತ್ತ ಐದು ರೂಪಾಯಿ. ಎವರೇಜ್ ಗೌಡ್ರೆ ಎಷ್ಟು ಬಂತು? ಅರವತ್ತು ರೂಪಾಯಿ ಅಂತ ಇಟ್ಕೊಳ್ಳೋದು. ನಿಮ್ಮ ಪಕ್ಕಕ್ಕೆ ಒಬ್ರು ಇಥನಾಲ್ ತಯಾರು ಮಾಡೋರು ಕೂತಿದ್ದಾರೆ, ಅರವತ್ತು ರೂಪಾಯಿ ಬಂತು. ಇದನ್ನು ಕೇಂದ್ರ ಸರ್ಕಾರದ ಕಂಪನಿಗಳಿಗೆ ಮತ್ತು ಖಾಸಗಿ ಕಂಪನಿಗಳಿಗೆ ನಾವು ಸರಬರಾಜು ಮಾಡ್ತೀವಿ.